ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಕೂಡ ಸೊ ಇವತ್ತು ಆಷಾಢ ಶುಕ್ರವಾರ. ಸೊ ಎಲ್ಲ ಟೆಂಪಲ್ ಕೂಡ ರಶ್ ಆಗಿರುತ್ತೆ. ಹಾಗೆ ಅದರಲ್ಲೂ ಸಹ ಈ ಹೆಣ್ಣು ದೇವರು ಟೆಂಪಲ್ಗಳಂತೂ ತುಂಬಾ ರಶ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಹೇಳ್ಬೇಕಂತಂದರೆ ಆಷಾಢ ಶುಕ್ರವಾರ ಎಲ್ಲ ಕಡೆ ದೀಪ ಹಚ್ಚೋದಂತೆ, ಅದು ಇದು ಹೋಮ ಹವನಗಳು ನಡೀತಾನೆ ಇರುತ್ತೆ. ಸೊ ಇವತ್ತು ಕೂಡ ನಾವು ಒಂದು ಟೆಂಪಲ್ಗೆ, ಯಲ್ಲಮ್ಮ ದೇವಿ, ನಮಗೆ ನಿಯರ್ ಬೈ ಅಂದರೆ ಯಲ್ಲಮ್ಮ ದೇವಿ ಟೆಂಪಲ್ಗೆ ಹೋಗಿದ್ವಿ. ಸೊ ಅಲ್ಲೂ ಕೂಡ ಹೋಮ ಇತ್ತು. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಬಂದ್ವಿ. ಸೊ ಎಷ್ಟು ರಶ್ ಇತ್ತಂದರೆ ತುಂಬ ಜನ ಬಂದಿದ್ರು ಹೇಳ್ಬೇಕಂತಂದರೆ. ಅದು ಕೂಡ ಇವಾಗ ಹೊಸ ಟೆಂಪಲ್ ಬೇರೆ ಕಟ್ಟಿಸ್ತಾ ಇದ್ದಾರೆ, ಅದು ಕೂಡ ಓಪನಿಂಗ್ ಆಗಿದೆ. ಇನ್ನು ಕೇಳಬೇಕಾದ ಜನ ಅಂತೂ ಬರ್ತಾನೆ ಇದ್ದಾರೆ ಜನಗಳು. ಸೊ ಇವತ್ತು ಪ್ರಸಾದ ಎಲ್ಲನೂ ಸಹ ಸ್ವಲ್ಪ ಜೋರಾಗೇ ಇತ್ತು ಅಂತ ಹೇಳ್ಬೋದು. ಸೊ ಎಲ್ಲನೂ ಸಹ ತಿನ್ಕೊಂಡು ಮನೆಗೆ ಬಂದೆ. ಬರೋಷ್ಟ್ರೊಳಗಡೆ ಕರೆಕ್ಟಾಗಿ ಎರಡು ಮುಕ್ಕಾಲಾಗಿತ್ತು. ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ರೆಸ್ಟ್ ತೊಗೊಂಡು ಇನ್ನು ಮೂರು ಗಂಟೆ ಆಯಿತು ಅಂದರೆ ಚಿನ್ನಿಮನ್ ಕರ್ಕೊಂಡು ಬರಬೇಕು. ಅವಳನ್ನೂ ಸಹ ಕರ್ಕೊಂಡು ಬಂದು ಇವಾಗ design ಕಂಪ್ಲೀಟ್ ಆಗಿದೆ. ಇನ್ನು ರನ್ ಕೊಟ್ಟು ಹೋಗಿದ್ದೆ ನಾನು, ಎಷ್ಟು ಓಡುತ್ತೋ ಅಷ್ಟು ಓಡಲಿ ಅಂತ ಹೇಳ್ಬಿಟ್ಟು. ಇನ್ನು ಹದಿನಾರು ನಿಮಿಷ ಇತ್ತು, ಅಲ್ಲಿಗೆ ಕಟ್ಟಾಗ್ಬಿಟ್ಟಿತ್ತು. ಸೊ ಅದನ್ನು ಸಹ ಕಂಪ್ಲೀಟ್ ಮಾಡ್ಕೊಂಡು ಇವಾಗ ಎರಡು ಸ್ಲೀವ್ಸ್ ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. design ತೋರಿಸ್ತೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ವೆಡ್ಡಿಂಗ್ ಆರ್ಡರ್ ಆಗಿರುತ್ತೆ. ತುಂಬಾ ಚೆನ್ನಾಗಿರುವಂತಹ ಡಿಸೈನ್ಗಳನ್ನ ಸೆಲೆಕ್ಟ್ ಮಾಡಿಕೊಟ್ಟಿದ್ದಾರೆ. ಬಟ್ ಎರಡೆರಡಕ್ಕೂ ಸೇಮ್ ಸೇಮ್ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ ಹೇಳಬೇಕು ಅಂತಂದರೆ. ಇದೊಂದು ಸ್ಯಾರಿ, ಇನ್ನೊಂದು ಸ್ಯಾರಿಗೂ ಸಹ ಸೇಮ್ ಡಿಸೈನು, ಹಾಗೆ ಇನ್ನೂ ಎರಡು ಸ್ಯಾರಿಗೂ ಸಹ ಸೇಮ್ ಡಿಸೈನು. ಏನು ಸಿಮಿಲರ್ ಇಲ್ಲ, ಎಂಥದ್ದು ಇಲ್ಲ, ಎರಡು ಕೂಡ ಸೇಮ್ ಡಿಸೈನು. ಬಟ್ ಒಂದೇ ಮದುವೆ ಆಗಿರೋದ್ರಿಂದ ಏನಕ್ಕೆ ಎರಡಕ್ಕೂ ಒಂದೇ ಡಿಸೈನ್ ಚೂಸ್ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿತ್ತು. ಬೇರೆ ಬೇರೆ ಅಕ್ಕ ತಂಗಿರೋ ಥರ ಯಾರಾದ್ರೂ ಇರ್ಬೋದೇನೋ ಗೊತ್ತಿಲ್ಲ ನನಗೆ. ಡಿಸೈನ್ಗಳಂತೂ ತುಂಬಾ ಚೆನ್ನಾಗಿದ್ದಾವೆ. ಸೊ ನಾನು ಬ್ಯಾಕ್ ಕ್ಯಾಮ್ರಾದಲ್ಲೇ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಕೂಡ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಸ್ಯಾರಿನ ವೇರ್ ಮಾಡಿದ್ದೀನಿ. ಸೊ ಇದು ಬಂದ್ಬಿಟ್ಟು ಇದು ಅಜ್ಜಿ ಸ್ಯಾರಿ ಹೇಳ್ಬೇಕು ಅಂತಂದರೆ ಇದು ನಮ್ಮ ಅಜ್ಜಿದು. ಸೊ ನನಗೆ ಬ್ಲೌಸ್ ಯಾವುದು ಮ್ಯಾಚಿಂಗ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಸೊ ನಾನು ಇದು ಆಫ್ ವೈಟ್ ಬ್ಲೌಸ್ಗೆ ಈ ಥರ ಸ್ಟ್ಯಾಂಡಿಂಗ್ ಬಫ್ನ ಕೊಟ್ಕೊಂಡು ಸ್ಟಿಚ್ನ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಬುಫ್ ತುಂಬಾ ಇಷ್ಟ ನನಗೆ. ನಾರ್ಮಲ್ ಇವಾಗ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋಕೆ ಇಷ್ಟ ಆಗ್ತಿಲ್ಲ, ಎಲ್ಲದಕ್ಕೂ ಈ ಥರ ಸ್ಟ್ಯಾಂಡಿಂಗ್ ಬಫ್ನ ಕೊಟ್ಬಿಟ್ಟು ಆ ಸ್ಟಿಚ್ಚನ್ನು ಮಾಡ್ಕೊತೀನಿ. ಸೊ ಈ ಥರ ಒಂದು ಡೀಪ್ ನೆಕ್ಕು, ಹಾಗೆ ಬ್ಯಾಕ್ ಸೈಡ್ ನಾರ್ಮಲ್ ಸ್ಕ್ವೇರ್ ಶೇಪೇ ಇಟ್ಟಿರೋದು. ಇದೊಂದು ಪರ್ಪಲ್ ಕಲರ್ ಸ್ಯಾರಿ ಎಷ್ಟು ಇಷ್ಟ ಆಗ್ತೈತೆ ಅಂದರೆ ನನಗೆ ನಿಜವಾಗ್ಲೂ ಬೇರೆ ಕಲರ್ ಹಾಕ್ಕೊಳ್ಳೋಕೆ ಆಗಲ್ಲ. ಇರೋದೊಂದು ಎರಡು ಮೂರು ಕಲರ್ ಇದೆ ಪರ್ಪಲ್ ಕಲರ್ ಸ್ಯಾರಿ. ಎಲ್ಲಿಗೆ ಹೋದರೂ ಇದೇ ಥರ ಪರ್ಪಲ್ ಕಲರ್ ಸ್ಯಾರಿನ ಉಟ್ಕೊಂಡು ಹೋಗ್ತೀನಿ. ಬಟ್ ನನಗೆ ಇಷ್ಟ ಈ ಕಲರು, ಸೊ ಅದಕ್ಕೋಸ್ಕರ ಈ ಒಂದು ಸ್ಯಾರಿನ ವೇರ್ ಮಾಡಿದ್ದೀನಿ. ಸೊ design ಕೂಡ ತೋರಿಸ್ತೀನಿ. ಸೊ ಬನ್ನಿ, ಫಸ್ಟ್ ಇದನ್ನ ರಿಮೂವ್ ಮಾಡಿಬಿಡೋಣ.
ಸೊ ಚಿನ್ನಿಮನ್ ಕರ್ಕೊಂಡು ಬಂದೆ, ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಮಲ್ಕೊಂಡ್ಬಿಟ್ಲು ಅವಳು ಸಹ. ಸೊ ನಾನು ಬೆಳಿಗ್ಗೆ ಏನು ಅನ್ಕೊಂಡೆ ಅಂದರೆ ರಜೆ ಹಾಕ್ಸ್ಬಿಟ್ಟು ಅವಳನ್ನೂ ದೇವಸ್ಥಾನ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಇವಾಗ ಬರೇ ಇದು ಆಷಾಢ ಮುಗಿಯೋರು ಬರೀ ಟೆಂಪಲ್ ರನ್ ಅಂತಾನೆ ಹೋಗ್ಬೇಕಾಗತ್ತೆ. ಇವಾಗ ಸ್ಕೂಲ್ ರಜಾ ಹಾಕ್ಸಿದ್ರು ಸಹ, ಈಗ ಮೊನ್ನೆ ಮೈಸೂರಿಗೆ ಹೋಗಿದ್ವಿ, ಅವಾಗಲೂ ಸಹ ಎರಡು ದಿನ ಸ್ಕೂಲ್ ರಜಾ ಆಯಿತು. ಸೊ ಅವರು ಕೂಡ ಏನಕ್ಕೆ ತುಂಬ ರಜಾ ಹಾಕ್ಸ್ತಾ ಇದ್ದೀರಾ ಅಂತಲೂ ಸಹ ಕೇಳಿದ್ರು ಅವರು. ಸೊ ಅದಕ್ಕೋಸ್ಕರ ನಾನು ರಜಾ ಹಾಕ್ಸ್ಲಿಲ್ಲ. ಸೊ ನೋಡೋಣ, ಇನ್ನೂ ಆಷಾಢ ಇನ್ನೂ ಇದೆಯಲ್ಲ, ಅದ್ರಲ್ಲಿ ಯಾವುದಾದ್ರೂ ಒಂದಿನ ಕರ್ಕೊಂಡು ಹೋದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ರಜಾ ಹಾಕ್ಸ್ಲಿಲ್ಲ. ಸೊ ಇದು ಸ್ಲೀವ್ಸು, ಸ್ಲೀವ್ಸಲ್ಲಿ ಈ ಥರ ಬಂದಿದೆ ವರ್ಕ್. ಸೊ ನಿಮಗೆ ಕಂಪ್ಲೀಟಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೊಂತೀನಿ ನಾನು. ಸ್ಲೀವ್ಸ್ ಎರಡು ಸ್ಲೀವ್ಸು ಕೂಡ ಈ ಥರ ಇದೆ. ಸೊ ನಾನು ಇವ್ರದ್ದು full come full set complete ಆದಮೇಲೆ ನಾನು ಕಂಪ್ಲೀಟಾಗಿ ಇವ್ರದ್ದು ಸ್ಯಾರಿ ಮತ್ತು ಬ್ಲೌಸ್ ಎರಡು ಕೂಡ ಒಟ್ಟಿಗೆ ವಿಡಿಯೋ ಮಾಡ್ಕೊತೀನಿ. ಜಸ್ಟ್ ಕಂಪ್ಲೀಟ್ ಆಗಿದೆಯಲ್ಲ, ಜಸ್ಟ್ ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಥರ ಪಾಟ್ ನೆಕ್. ಸೊ ಹಾಗೆ ಇದು ಫ್ರಂಟಲ್ಲಿ ನಾರ್ಮಲ್ಲು you ಶೇಪಲ್ಲಿ ವರ್ಕ್ ಮಾಡ್ಕೊಂಡಿದ್ದೀನಿ. ಇದು ಫುಲ್ ಡಿಸೈನ್. ಸೊ ಇದು ಕಂಪ್ಲೀಟಾಗಿ ಫುಲ್ ಡಿಸೈನ್ ಈ ಥರ ಬರುತ್ತೆ. ಸೊ ಇವಾಗ ಇದೇ ಡಿಸೈನು ಇನ್ನೊಂದು ಸ್ಯಾರಿಗೆ ಕೊಟ್ಟಿದ್ದಾರೆ. ಸೇಮ್ ಡಿಸೈನು, ಯಾವುದೇ ರೀತಿ ಮೆಜರ್ಮೆಂಟ್ ಕೂಡ ಚೇಂಜ್ ಇಲ್ಲ, ಸೇಮ್ ಡಿಸೈನು, ಬಟ್ ಅದಕ್ಕೆ ಥ್ರೆಡ್ ಇಲ್ಲ. ಇವಾಗ ಬೇರೆ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಅದು ಬೇರೆ ಸ್ಯಾರಿಗೆ. ಇದೇನು ಡಿಸೈನ್ ಸೆಲೆಕ್ಟ್ ಮಾಡಿದ್ರೆ ಅದು ಅದೇ ಡಿಸೈನ್ ಅದೇ ಸ್ಯಾರಿಗೆ ಹಾಕಬೇಕು. ಸೊ ಇವಾಗ ಸದ್ಯಕ್ಕೆ ಬೇರೆ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಆ ಒಂದು ಸೆಲೆಕ್ಟ್ ಮಾಡಿರೋ ಡಿಸೈನ್ನ ಇವಾಗ ಹಾಕಬೇಕು. ಸೊ ಇದು ಕಂಪ್ಲೀಟ್ ಆಯಿತು. ಸೊ ಇನ್ನು ಡೆಲಿವರಿ ಕೊಡೋದು ವರ್ಕ್ ಹಾಕಿ ಇರೋದು ಹಂಗೆ ಇದೆ, ಡೆಲಿವರಿ ಕೊಡಬೇಕು ಅದನ್ನು ಸಹ. ಸೊ ಇನ್ನು ಈ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ಡಿಸೈನ್ ಆದ್ರೂ ಸಹ ಅಷ್ಟೇ. ಸೊ ಈ ಥರ ಡಿಸೈನ್ಗಳು ಇತ್ತೀಚೆಗೆ ತುಂಬಾ ಟ್ರೆಂಡಿಂಗಲ್ಲಿ ಇರುವಂತಹ ಬ್ಲೌಸ್ ಡಿಸೈನ್ಗಳು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದು ಕಟ್ ವರ್ಕಲ್ಲಿ ಬಂದಿದೆ. ಇದು ನಿಮಗೆ ಈ ಥರ ತೋರಿಸಿದ್ರೇ ಗೊತ್ತಾಗೋದು ನೋಡಿ. ಇದನ್ನ ಟ್ರಿಮ್ಮಿಂಗ್ ಏನೂ ಆಗಿಲ್ಲ, ದಾರ ಎದ್ದಿರೋದು ಅದೆಲ್ಲನೂ ಸಹ ಏನು ಸಹ ನೀವು ಅದನ್ನು ಫೈಂಡ್ ಔಟ್ ಮಾಡಬೇಡಿ. ಇನ್ನೂ ಟ್ರಿಮ್ಮಿಂಗ್ ಆಗಿಲ್ಲ, ಇನ್ನು ಸ್ಟೋನ್ ಅದೇನು ಸಹ ಹಾಕಿಲ್ಲ. ಈ ಥರ ಬರುತ್ತೆ ತೋಳಿಗೆ. ಬಟ್ ಸ್ಯಾರಿ ಕಲರ್ ಕಾಂಬಿನೇಷನ್ ಹೆಂಗಿರುತ್ತೋ ಬ್ಲೌಸ್ ಡಿಸೈನ್ಗಳು ಸಹ ಅಷ್ಟೇ ಚೆನ್ನಾಗೆ ಕಾಣಿಸ್ತವೆ. ಈ ಥರ ಬರುತ್ತೆ.
ಸೊ ಇನ್ನು ಫ್ರಂಟ್ ಬ್ಯಾಕ್ ಬಂದು, ಸೊ ಫ್ರಂಟಲ್ಲಿ ಬಂದ್ಬಿಟ್ಟು ಇವಾಗ ಈ ಥರ ಹಾರ್ಮೋಲ್ ಡೌನಲ್ಲಿ ಹೋಗುತ್ತೆ ಅಲ್ವಾ. ಸೊ ಈ ಥರ ಫ್ರಂಟ್ಗಳು ಇತ್ತೀಚಿನ ದಿನಗಳಲ್ಲಿ ತುಂಬಾ ಟ್ರೆಂಡಿಂಗಲ್ಲಿದ್ದಾವೆ. ನಾನು ತುಂಬ ಹತ್ರದಿಂದನೇ ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ಕ್ಲಿಯರಾಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಇದು ಬಂದ್ಬಿಟ್ಟು ಫ್ರಂಟ್ ನೆಕ್ನ ನಾನು ತೋರಿಸ್ತಾ ಇರೋದು ಇವಾಗ. ಸೊ ಬ್ಯಾಕಲ್ಲಿ ಬಂದ್ಬಿಟ್ಟು ಈ ಥರ ಬರುತ್ತೆ. ಫುಲ್ಲು ಬ್ಯಾಕಲ್ಲಿ ಫುಲ್ ನೆಕ್ ನಿಮಗೆ ಈ ಥರ ಬರುತ್ತೆ. ಸೊ ಇವಾಗ ಈ ಥರ ಡಿಸೈನ್ಗಳು ತುಂಬಾ ಟ್ರೆಂಡಿಂಗಲ್ಲಿ ಇದ್ದಾವೆ ಹೇಳ್ಬೇಕು ಅಂತಂದರೆ. ಇನ್ನು ಈ ಥರ ಡಿಸೈನ್ಗಳು ಹ್ಯಾಂಡ್ ವರ್ಕ್ ಅಂತ ಮಾಡ್ಸೋಕೆ ಹೋದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ಸೊ ಅದಕ್ಕೋಸ್ಕರ ಆಲ್ಮೋಸ್ಟ್ ಮಷಿನ್ ವರ್ಕಲ್ಲೇ ಮಾಡ್ಸೋಕೆ ಟ್ರೈ ಮಾಡ್ತಾರೆ ಈ ಥರ ಡಿಸೈನ್ಗಳನ್ನ. ಸೊ ನೋಡ್ತಾ ಇರ್ಬೋದು, ಫುಲ್ ಡಿಸೈನ್ ನಾನು ಹತ್ತಿರದಿಂದನೇ ಎಷ್ಟಾಗುತ್ತೋ ಅಷ್ಟು ಹತ್ತಿರದಿಂದ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ವರ್ಕ್ ಈ ಥರ. ಸೊ ಈ ಥರ ಡಿಸೈನ್ಗಳನ್ನ ಏನಾದರೂ ನಿಮಗೂ ಸಹ ನಮ್ಮ ಹತ್ರ ಮಷಿನ್ ಇದೆ, ನಾವು ಕೂಡ ಈ ಥರ ಡಿಸೈನ್ನ ಪರ್ಚೇಸ್ ಮಾಡಬೇಕು ಅನ್ನೋದಾದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಡಿಸೈನ್ ಪರ್ಚೇಸ್ ಆದ್ರೂ ಸಹ ಮಾಡ್ಬೋದು. ಸೊ ರೆಗ್ಯುಲರ್ ಆಗಿ ನಿಮಗೆ ಫಿಫ್ಟಿ ರುಪೀಸ್ಗೆ ಒನ್ ಡಿಸೈನ್ ಅಂತ ಸಿಗ್ತಾ ಹೋಗುತ್ತೆ. ಇನ್ನು ಸಂಡೇ ಅಂತ ತೊಗೊಂಡ್ರೆ ಹಂಡ್ರೆಡ್ ರುಪಿಗೆ ತ್ರೀ ಡಿಸೈನ್ ಅಂತ ಇರ್ತದೆ. ಸ್ವಲ್ಪ ಕಾಂಪ್ಲಿಕೇಟೆಡ್ ಇರೋ ಡಿಸೈನ್ಗಳನ್ನ ನಿಮಗೆ ಟೂ ಹಂಡ್ರೆಡ್ ರುಪೀಸ್ಗೆ ತ್ರೀ ಡಿಸೈನ್ ಹಂಗೆ ಸಿಗ್ತಾ ಹೋಗುತ್ತೆ. ಸೊ ಇನ್ ಕೇಸ್ ನೀವೇನಾದರೂ ಮಷಿನ್ ಇದೆ ನಾವು ಕೂಡ ಬೈ ಮಾಡಬೇಕು ಅನ್ನೋದಾದರೆ ನೀವು ಸ್ಕ್ರೀನ್ ಮೇಲೆ ಕೂಡ ನಂಬರ್ ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನಂಬರ್ ಕೊಟ್ಟಿರ್ತೀನಿ, ನೀವು ಆರಾಮಾಗಿ ಬೈ ಮಾಡ್ಬೋದು. ಸೊ ಇಷ್ಟೇ ಡಿಸೈನ್ ಅಂತಲ್ಲ, ನೀವು ಎಷ್ಟು ಡಿಸೈನ್ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಹಂಡ್ರೆಡ್ ರುಪಿ ತ್ರೀ ಅಂದರೆ ಬರೀ ಹಂಡ್ರೆಡ್ ರುಪಿ ತ್ರೀ ಮಾತ್ರ ಪರ್ಚೇಸ್ ಮಾಡಬೇಕು ಅಂತ ಇಲ್ಲ, ನೀವು ಎಷ್ಟು ಬೇಕಾದರೂ ಡಿಸೈನ್ಗಳನ್ನ ಸಹ ಪರ್ಚೇಸ್ ಮಾಡ್ಬೋದು. ಹೋದ ವಾರ ತುಂಬ ಜನ ಪೆನ್ ಡ್ರೈವ್ನ ಪರ್ಚೇಸ್ ಮಾಡಿದ್ದೀರಾ. ಸೊ ಇನ್ ಕೇಸ್ ನೀವು ಕೂಡ ನಮಗೆ ಡಿಸೈನ್ ಹಾಕ್ಕೊಳ್ಳೋಕೆ ಬರಲ್ಲ, ನಿಮಗೆ ತುಂಬ ಜಾಸ್ತಿ ಡಿಸೈನ್ ಬೇಕು, ಪೆನ್ ಡ್ರೈವ್ಗೆ ಮೂವ್ ಮಾಡಿ ನೀವೇ ನಮಗೆ ಪೆನ್ ಡ್ರೈವ್ ಕಳಿಸ್ಕೊಡಿ ಅನ್ನೋದಾದರೆ ಆರಾಮಾಗಿ ನಾವು ಪೆನ್ ಡ್ರೈವ್ನ ಕಳಿಸ್ಕೊಡ್ತೀವಿ. ಇನ್ನೊಂದು ಏನಪ್ಪ ಅಂತಂದರೆ ಈ ಮಂತಲ್ಲಿ ಮಿನಿಮಮ್ ಒಂದು ಟೆನ್ ಟು ಫಿಫ್ಟೀನ್ ಪೆನ್ ಡ್ರೈವ್ನ ನಾವು ಡೆಲಿವರಿ ಕೊಟ್ಟಿದ್ದೀವಿ. ಎಲ್ಲರೂ ಸಹ ತುಂಬಾ ಖುಷಿಪಟ್ಟು ವರ್ಕ್ನ ಮಾಡ್ಕೊತಾ ಇದ್ದಾರೆ. ಎಲ್ರಿಗೂ ಸಹ ಎಲ್ಲರೂ ಸಹ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ತುಂಬ ಅಷ್ಟು ಸುಮಾರಷ್ಟು ಜನ ಡಿಸೈನ್ಗಳನ್ನ ತೊಗೊಂಡಿದ್ದೀವಿ ಅಣ್ಣ ಬೇರೆ ಬೇರೆ ಕಡೆ, ಬಟ್ ನಮ್ಗೆ ಹಾಕ್ಕೊಳಕ್ಕೆ ಬರ್ತಿಲ್ಲ, ಅವ್ರು ಏನು ಸಹ ರೆಸ್ಪಾಂಡ್ ಕೂಡ ಮಾಡ್ತಾ ಇಲ್ಲ, ನಮ್ಗೆ ಅದೇ ಬೇಜಾರಾಗ್ತಾ ಇರೋದು. ಬಟ್ ನಿಮ್ಮ ಕಡೆ ಡಿಸೈನ್ ತೊಗೊಂಡ್ಮೇಲೆ ನಮ್ಗೆ ಹೆಂಗೆ ಹಾಕ್ಕೊಳೋದು ಸಹ ಹೇಳ್ಕೊಡ್ತಾ ಇದ್ದೀರಾ, ತುಂಬ thanks ಅಂತಲೂ ಸಹ ಹೇಳ್ತಾ ಇದ್ದೀರಾ.
ಸೊ ಇನ್ನೂ ಜಾಸ್ತಿ ಜಾಸ್ತಿ ಪರ್ಚೇಸ್ ಮಾಡಿ, ಇನ್ನೂ ಜಾಸ್ತಿ ಜಾಸ್ತಿ ಡಿಸೈನ್ಗಳನ್ನ ಹಾಕಿ ಕೊಡಿ ಕಸ್ಟಮರಿಗೆ ಅಷ್ಟೇ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇದು ಕಂಪ್ಲೀಟ್ ಆಯಿತು, ಡಿಸೈನ್ ನೋಡಿದ್ರಲ್ವ. ಸೊ ಈ ಥರ ಡಿಫ್ರೆಂಟ್ ಆಗಿರೋ ಡಿಸೈನ್ಗಳೇನಾದರೂ ಬೇಕು ಅನ್ನೋದಾದರೆ ನೀವು ಕಾಂಟ್ಯಾಕ್ಟ್ನ ಮಾಡ್ಬೋದು. ಮೇಲ್ಗಡೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ, ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಡೈರೆಕ್ಟಾಗಿ ಡಿಸೈನ್ನ ಕಳಿಸಿ ಕೊಡ್ತಾರೆ. ಸೊ ನೀವು ಡಿಸೈನ್ನ ಪರ್ಚೇಸ್ ಮಾಡ್ಬೋದು. ಸೊ ಇವಾಗ ಇನ್ನೊಂದು ಡಿಸೈನ್ನ ಹಾಕಬೇಕು. ಯಾವ ಡಿಸೈನ್ ಹಾಕ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಆ ಒಂದು ಡಿಸೈನ್ನ ನಾನು ಇವಾಗ ಹಾಕಬೇಕು. ಸೊ ಇನ್ನು ಇದೊಂದು ಬ್ಯಾಗ್ ಕೊಟ್ಬಿಟ್ಟು ಹೋಗಿದ್ದಾರೆ. ಇದ್ರೆಲ್ಲನೂ ಸಹ ಸ್ಯಾರಿನೇ ಇರೋದು. ಸೊ ನಾನು ನಿನ್ನೆ ಥ್ರೆಡ್ ತರಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬ್ಲೌಸ್ನೆಲ್ಲನೂ ಸಹ ರಿಮೂವ್ ಮಾಡಿ ಇಟ್ಕೊಂಡೆ. ಬಟ್ ನನಗೆ ಇದರಲ್ಲಿ ಒಂದು ಕಲರ್ ಮಾತ್ರನೇ ಬೇಕಾಗಿದ್ದಿದ್ದು. ಸೊ ಅದಕ್ಕೋಸ್ಕರ ನಾನೇನು ಹೋಗಲಿಲ್ಲ, ಬೇರೆ ಕಡೆ ಹೋಗಬೇಕಿತ್ತು, ಮಡಿವಾಳ ಇಲ್ಲ ಬಿ ಟಿ ಎಮ್ ಲೇಔಟ್ ಹೋಗಬೇಕಿತ್ತು. ಬಟ್ ಒಂದೇ ದಾರ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಹೋಗಲಿಲ್ಲ. ಇನ್ನು ಆರ್ಡ್ರು ಹಾಕಿದ್ದೀವಿ ಥ್ರೆಡ್ಡು, ಅದು ಸಹ ಬರಬೇಕು. ಸೊ ಈ ಥರ ಇದೆ. ಈ ಒಂದು ಸ್ಯಾರಿಗೆ ಗ್ರೀನ್ ಕಲರ್ ಕಾಂಬಿನೇಷನ್. ಇದು ಬಂದ್ಬಿಟ್ಟು ಮುಹೂರ್ತ ಬ್ಲೌಸ್ ಇದ್ರೂ ಇರ್ಬೋದು, ಗೊತ್ತಿಲ್ಲ ನನಗೆ. ಬಟ್ ಆ ಮುಹೂರ್ತದ್ದು ಅಂತ ಅವ್ರು ಹೇಳ್ದಂಗಾಯ್ತು ನನಗೆ ಸ್ಯಾರಿ ಕೊಡಬೇಕಾದ್ರೆ. ಸೊ ಇದು ಥ್ರೆಡ್ ಕೂಡ ಹುಡುಕಿ ಇಟ್ಟಿದ್ದೀನಿ ನಾನು. ಸೊ ನಾವು ತುಂಬ ಜನ ಯಾವ ದಾರ ಯೂಸ್ ಮಾಡ್ತೀರಾ ನೀವು ಅಂತ ಕೇಳ್ತೀರಾ. ಸೊ ನಾನು ಯೂಸ್ ಮಾಡ್ತಿರೋದು ಬಂದ್ಬಿಟ್ಟು ರಾಯಲ್ ಥ್ರೆಡ್ನ ಯೂಸ್ ಮಾಡ್ತಾ ಇರೋದು. ಇದು ಸಿಲ್ಕ್ ಪಾಲಿಸ್ಟರ್ ಸಿಲ್ಕ್ ಥ್ರೆಡ್ ಆಗಿರುತ್ತೆ. ಇನ್ನು ಇದರಲ್ಲಿ ಬೇರೆ ಬ್ರ್ಯಾಂಡ್ ಅಂತಂದರೆ ವಿಸ್ಕಾಸ್, ಅದು ಸ್ವಲ್ಪ ಸ್ಮೂತ್ ಬರುತ್ತೆ, ತುಂಬ ದಾರ ಕಟ್ಟಾಗುತ್ತೆ ಅಂತ ಅನ್ನಿಸ್ತು ನನಗೆ. ಸೊ ಪರವಾಗಿಲ್ಲ, ಅದನ್ನು ಸಹ ಓಡಿಸ್ಬೋದು, ಸ್ವಲ್ಪ ದಾರ ಕಟ್ಟಾಗುತ್ತೆ. ಮತ್ತು ಸ್ವಲ್ಪ ಇದರಲ್ಲಿ ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಬೇಕು ಅನ್ನೋದಾದರೆ ಪಿಕಾಸೋ ಥ್ರೆಡ್ ಬರುತ್ತೆ, ಅದು ಕೂಡ ಸೇಮು, ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಇರುತ್ತೆ. ಅದು ಇಲ್ಲೇ ನಮ್ಗೆ ಹತ್ರದಲ್ಲೆಲ್ಲ ಸಿಕ್ಬಿಡುತ್ತೆ. ಬಟ್ ಇದು ನಮಗೆ ಹತ್ರದಲ್ಲಿ ಎಲ್ಲೂ ಸಿಗೋದಿಲ್ಲ. ಬಟ್ ಇದು ಜಾಸ್ತಿ ಕ್ವಾಂಟಿಟಿ ಇರುತ್ತೆ, ಅದಕ್ಕೋಸ್ಕರ ನಾವು ಇದನ್ನೇ ಬೈ ಮಾಡಲಿಕ್ಕೆ ಇದು ಮಾಡ್ತೀವಿ ಅಷ್ಟೇ. ಸೊ ಇವಾಗ ಕೂಡ ಒಂದಷ್ಟು ಥ್ರೆಡ್ಗಳನ್ನ ಆರ್ಡ್ರ್ ಮಾಡ್ಕೊಂಡಿದ್ದೀವಿ. ಸೊ ಅದು ಸಹ ಬರಬೇಕು. ಇನ್ನು ಇವಾಗ ಮಂಡೇನೇ ಬರುತ್ತೆ ಅಂದ್ಕೊಂಡಿದ್ದೀನಿ. ಅವ್ರು ಕೂಡ ಕೇಳ್ಕೊಂಡಿದ್ದೀನಿ ಬೇಗ ಕಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ನೋಡಬೇಕು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ತುಂಬ ಡಿಸೈನ್ಗಳು ಪೆಂಡಿಂಗ್ ಇಟ್ಟಿದ್ದೀನಿ ಥ್ರೆಡ್ ಇಲ್ಲದೆ ಇರೋ ಕಾರಣ. ಸೊ ಅದಕ್ಕೋಸ್ಕರ. ಸೊ ಇವಾಗ ನಾನೇನು ಇವಾಗ ತೋರಿಸಿದ್ನಲ್ಲ ಆ ಒಂದು ಡಿಸೈನು ಸೇಮ್ ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ಅದಕ್ಕೆ ಥ್ರೆಡ್ ಇಲ್ಲ, ಅದಕ್ಕೋಸ್ಕರ ಇವಾಗ ಬೇರೆ ಡಿಸೈನ್ನ ಹಾಕ್ಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಗ್ರೀನ್ ಕಲರ್ ಬ್ಲೌಸ್ಗೆ ವೈಟ್ ಮತ್ತು ಕಾಪರ್, ಡಾರ್ಕ್ ಕಾಪ್ ಕಾಪರು.
ಇದು ಫುಲ್ ವರ್ಕ್ ಬಂದಿದೆ, ಸ್ಯಾರಿ ಫುಲ್ ವೈಟ್ ಇಲ್ಲ, ಈ ಥರ ವರ್ಕ್ ಬಂದಿದೆ. ಸೊ ಕಾಪರ್ ಇದರಲ್ಲಿ ವರ್ಕ್ ಬಂದಿದೆ. ಸೊ ಇದನ್ನ ಇವಾಗ ಮ್ಯಾಚ್ ಮಾಡಿಬಿಟ್ಟು ಕಾಂಬಿನೇಷನ್ ಮಾಡಿ ವರ್ಕ್ನ ಮಾಡ್ಬೇಕಂದ್ರೆ ಗೋಲ್ಡ್ ಕಲರ್ ಥ್ರೆಡ್ ಬಂದರೆ ನಾನು ಕಣ್ಣು ಮುಚ್ಕೊಂಡು ಕಾಂಬಿನೇಷನ್ ಮಾಡಿ ಹಾಕ್ಬಿಡ್ತೀನಿ. ಈ ಕಾಪರ್ ಬಂದಾಗ ತುಂಬಾನೇ ಸ್ವಲ್ಪ ಡಲ್ ಹೊಡೆಯುತ್ತೆ ಡಿಸೈನು. ಸೊ ಅದಕ್ಕೋಸ್ಕರ ಕಾಪರ್ನ ಮ್ಯಾಚ್ ಮಾಡಿಬಿಟ್ಟು ವರ್ಕ್ನ ಮಾಡಬೇಕು. ಸೊ ಇದರಲ್ಲಿ ಐದರಿಂದ ಐದು ಆರು ಸ್ಯಾರಿ ಇದೆ ಇದರಲ್ಲಿ. ಸೊ ಇದ್ರ ಒಂದು ಮಾತ್ರ ಕಂಪ್ಲೀಟ್ ಆಗಿದೆ. ಆರನೇ ತಾರೀಕು ಕೊಡಬೇಕು ಅಂತ ಹೇಳಿದ್ದಾರೆ, ಅದೇನು ಮಾಡ್ತೀನೋ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲರೂ ಸಹ ಆಷಾಢದಲ್ಲಿ ಶಾಪಿಂಗ್, ಬಟ್ಟೆ ಶಾಪಿಂಗ್ ಮಾಡ್ಬೋದಾ ಅಂತ ನಾನು ಕೂಡ ಕ್ವಶನ್ ಕೇಳಿದೆ. ಕೆಲವೊಬ್ರು ಆಷಾಢದಲ್ಲಿ ಯಾವುದೇ ರೀತಿಯಾಗಿ ಶುಭ ಕಾರ್ಯಗಳಿಗೆ ಏನು ಸಹ ಕೈ ಹಾಕೋಕ್ ಹೋಗಲ್ಲ. ಸೊ ಅವರು ಮುಹೂರ್ತಮ್ದು ಏನಿದೆ ಹುಡುಗ ಹುಡುಗಿದು ಅದನ್ನ ಬಿಟ್ಟು ಮಿಕ್ಕಿರೋದೆಲ್ಲ ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಹುಡುಗ ಹುಡುಗಿದ ಮುಹೂರ್ತಮ್ದು ಬಟ್ಟೆ ಮಾತ್ರ ಕೊಟ್ ಕೊಟ್ಟಿಲ್ಲ ಅವರು. ಸೊ ಅದನ್ನು ಸಹ ಕೊಡ್ಬೇಕು ಅಕ್ಕ, ಆಷಾಢ ಮುಗಿದ ತಕ್ಷಣ ಕೊಟ್ಬಿಡ್ತೀನಿ ನಾನು, ಎರಡು ದಿನದಲ್ಲಿ ನಾನು ವರ್ಕ್ ಹಾಕಿ ಕೊಡ್ಬೇಕು ಅಂತ ಕೇಳ್ಕೊಂಡಿದ್ದಾರೆ. ಸೊ ನೋಡ್ಬೇಕು, ಇನ್ನು ಫಿಫ್ಟೀನ್ಗೆ ಒಂದು ಮದ್ವೆ ಆರ್ಡ್ರ್ ಕೊಡ್ಬೇಕು, ಅವ್ರದ್ದು ಕೂಡ ಒಂದು ಹತ್ತು ಹದಿನೈದು ಸ್ಯಾರಿ ಇದೆ, ಅದನ್ನು ಸಹ ಕೊಡಬೇಕು. ಸೊ ಇನ್ನ ಆಷಾಢ ಮುಗೀತು ಅಂದ್ರೆ ಸ್ಟಾರ್ಟ್ ಆಯ್ತು ಎಲ್ಲ ವರ್ಕ್ಗಳು ಸಹ. ಏನ್ ಗೊತ್ತಾ, ಸ್ವಲ್ಪ ದಿನ ಫ್ರೀ ಬಿಟ್ರೆ ಸಾಕಪ್ಪ, ಒಂದ್ ಎರಡು ದಿನ ಆರಾಮಾಗಿರ್ತೀವಿ ಅಂತ ನಮ್ಮ ಮೈಂಡಲ್ಲಿ ಇರುತ್ತೆ. ಆ ಸೊ ಎರಡು ದಿನ ಆಷಾಢ ಅಂತೇಳಿ ಫ್ರೀ ಇರೋದ್ರಿಂದ ಒಂದ್ ಎರಡು ದಿನ ನನ್ಗೆ ಯಾವುದೇ ಕಸ್ಟಮರ್ ಬಂದಿಲ್ಲ. ಸೊ ನಮ್ಗೆ ಹೆಂಗ್ ಅನ್ಸ್ಬಿಡುತ್ತೆ ಅಂದ್ರೆ, ಯಾಕೆ ಇವತ್ತು ಯಾರು ಕಸ್ಟಮರೇ ಬಂದಿಲ್ಲ, ಏನು ಎತ್ತ ಅನ್ನೋದೊಂದು ಟೆನ್ಷನ್ ಆಗ್ಬಿಡುತ್ತೆ ನಮ್ಗೆ. ಅಟ್ಲೀಸ್ಟ್ ಒಂದ್ ದಿನಕ್ಕೆ ಒಂದೆರಡು ಆದ್ರೂ ಆರ್ಡ್ರ್ ಬರಬೇಕು. ಸೊ ಅವಾಗಲೇ ನಮಗೂ ಕೂಡ ಸಮಾಧಾನ ಆಗೋದು. ಸೊ ಈ ಥರ ಯಾರೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ನನಗೆ ಕಾಮೆಂಟ್ ಮಾಡಿ. ಸೊ ಜಾಸ್ತಿ ಆರ್ಡ್ರ್ ಬಂದಾಗ ಒಂದಿನ ಫ್ರೀ ಬಿಟ್ಟರೆ ಸಾಕಪ್ಪ, ಆರಾಮಾಗಿ ಇದ್ಬಿಡೋಣ ಅಂತ ಅನಿಸುತ್ತೆ. ಬಟ್ ಒಂದಿನ ಶಾಪ್ ಓಪನ್ ಮಾಡಿದ್ಮೇಲೆ ಬೆಳಗ್ಗೆಯಿಂದ ಸಂಜೆಯಿಂದ ವರ್ಕ್ ಮಾಡಿ ಒಬ್ಬ ಕಸ್ಟಮರು ಸಹ ನಮ್ಮ ಶಾಪಿಗೆ ಬರಲಿಲ್ಲ ಅಂತಂದರೆ ಎಷ್ಟೋ ಒಂಥರ ನಮಗೆ ಮೈಂಡಲ್ಲಿ ಏನೇನೆಲ್ಲ ಥಿಂಕಿಂಗ್ ಬರುತ್ತೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ಅದಕ್ಕೋಸ್ಕರನೇ ಈ ಮಂತಲ್ಲಿ ಅಷ್ಟೊಂದು ಕಸ್ಟಮರ್ ಏನಿಲ್ಲ. ಬಟ್ ಡೈಲಿ ಅಂತೂ ಬಂದು ಹೋಗಿ ಆರ್ಡ್ರ್ ಅಂತೂ ಬರ್ತಾ ಇದ್ದಾವೆ, ಇನ್ನು ಸ್ಟಾಪ್ ಆಗಿಲ್ಲ ಹೇಳ್ಬೇಕಂತಂದರೆ. ಈ ಥರ ಯಾರೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ ನನಗೆ ಕಾಮೆಂಟ್ ಮಾಡಿ.
ಹೊಸ ವ್ಲಾಗ್ನ ಹಾಗೆ ಒಂದು ಹೊಸ ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆ್ಯಕ್ಚುಲಾಗಿ Mysuru silk crepe crepe silk ಸೇ ಸೀರೆ, ಪ್ಯೂರ್ ಏನಲ್ಲ, ನಾರ್ಮಲ್ ಕ್ರೇಪ್ ಸಿಲ್ಕ್ ಸೀರೆ, ಸೆಮಿ ಸಿಲ್ಕ್ ಅಂತ ಬರುತ್ತಲ್ಲ, ಸೊ ಆ ಥರದ್ರಲ್ಲಿ. ಸೊ ಈ ಥರ ಡಿಸೈನ್ನ ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಕ್ಚುಲಾಗಿ ಈ ವಿಡಿಯೋ ಮಾಡೋಕ್ಕೆ ರೀಸನ್ ಏನಪ್ಪ ಅಂತಂದರೆ, ತುಂಬ ಜನ ಈ ಥರ ಯಾರು ಮಲ್ಟಿ ನೀಡಲ್ ಮಷಿನ್ ತೊಗೊಂಡಿರ್ತಾರಲ್ಲ, ಸ್ವಲ್ಪ ಗಲೀಜಲ್ಲಿದೆ ಏನು ಅನ್ಕೊಳಕ್ಕೆ ಹೋಗ್ಬೇಡಿ, ತುಂಬ ಮೆಸ್ ಆಗಿದೆ.
ಸೊ ಈ ಮಷಿನ್ ತೊಗೊಂಡಿರೋ ಏನಂದರೂ ಕೆಲವೊಂದು ಥ್ರೆಡ್ ಕಲರ್ಸು ಸಿಕ್ಕಿಲ್ಲ ಅನ್ನೋ ಒಂದು ರೀಸನ್ಗೆ ನನಗೆ ಕಾಲ್ ಮಾಡ್ತಾರೆ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾರೆ, ಥ್ರೆಡ್ ಇಲ್ಲ ನಾನು ನಾರ್ಮಲ್ ಸ್ಯಾರಿ ಕುಚ್ಚು ಕಟ್ಟುವಂತಹ ಥ್ರೆಡ್ನ ಯೂಸ್ ಮಾಡ್ಬೋದಾ ಅಂತ ಹೇಳಿಬಿಟ್ಟು. ಸೊ ಮಾಡ್ಬೋದು, ಮಾಡೋಕ್ಕೆ ಬರಲ್ಲ ಅಂತ ಏನಿಲ್ಲ. ಸೊ ನಾನು ಕೂಡ ಅದೇ ಥ್ರೆಡ್ನ ಯೂಸ್ ಮಾಡಿರೋದು. ಬಟ್ ನಿಮಗೆ ನಾಲ್ಕು ಅವರ್ ಬರೋಂತಹ ಡಿಸೈನ್ ಟೈಮಿಂಗ್ ಏನಾಗುತ್ತೆ ಅಂತಂದರೆ ಎಂಟು ಅವರ್ ಆಗ್ಬೋದು, ಹತ್ತು ಅವರು ಆಗ್ಬೋದು. ಯಾಕೆಂದರೆ ಈ ಒಂದು ಡಿಸೈನ್ನ ನಾನು ನಿನ್ನೆ ನೈಟ್ ಸ್ಟಾರ್ಟ್ ಮಾಡಿದ್ದು, ಇವಾಗ ಬಂದುಬಿಟ್ಟು ಒಂದು ಗಂಟೆ ಆಗಿದೆ, ಇನ್ನೂ ಸಹ ಈ ಡಿಸೈನ್ ಕಂಪ್ಲೀಟ್ ಆಗಿಲ್ಲ. ಯಾಕೆ ಅಂತಂದರೆ ನಾನು ನಾರ್ಮಲ್ ಥ್ರೆಡ್ನ ಹಾಕಿರೋದು, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ನಾರ್ಮಲ್ ಥ್ರೆಡ್ನ ಹಾಕಿರೋದು. ಬಟ್ ಎಷ್ಟು ಕಟ್ಟಾಗ್ತಾ ಇದೆ ಅಂದರೆ ಥ್ರೆಡ್ಡು, ಬಟ್ ಆ ಥ್ರೆಡ್ ಇದಕ್ಕೆ ಸೂಟ್ ಆಗೋದಿಲ್ಲ. ಯಾಕಂದರೆ ಇದು ಹೇಳ್ಕೊಳ್ಬೇಕಾದ್ರೆ ಸೆನ್ಸರ್ ಬಂದುಬಿಟ್ಟು ಅಲ್ಲೊಂದು ವೀಲಿದೆ, ಇಲ್ಲೊಂದು ವೀಲು, ಇಲ್ಲೊಂದು ವೀಲು, ಇದನ್ನೆಲ್ಲನೂ ಮೂವ್ ಮಾಡಿಕೊಂಡು ನೆಕ್ಸ್ಟ್ ನೀಡಲ್ಲಿಗೆ ಬಂದು ಜಾಯಿಂಟ್ ಆಗಬೇಕಾಗತ್ತೆ. ಸೊ ಅದರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಇರಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ರಾಯಲ್ ಥ್ರೆಡ್ ಅಥವಾ ವಿಸ್ಕಾಸ್ ಸ್ವಲ್ಪ ಸ್ಟ್ರೆಂತ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ರಾಯಲ್ ಥ್ರೆಡ್ನ ನಾವು ಕೋನ್ ಥ್ರೆಡ್ನ ಬಳಸ್ಕೊತೀವಿ. ಇಲ್ಲ ವಿಸ್ಕಾಸು, ಇಲ್ಲ ಪಿಕಾಸೋ ಥ್ರೆಡ್ಡು, ಪಾಲಿಸ್ಟರ್ ಸಿಲ್ಕ್ ಥ್ರೆಡ್ನ ಬಳಸ್ತೀವಿ ನಾವು. ಸೊ ಇಲ್ಲಿ ಕಲರ್ ಸಿಗದೇ ಇರೋ ಕಾರಣ ನಾವು ಎಮರ್ಜೆನ್ಸಿ ವರ್ಕು ಕೊಡಬೇಕಾಗಿರೋದ್ರಿಂದ ಈ ಥ್ರೆಡ್ನ ಬಳಸ್ಕೊಂಡಿದ್ದೀನಿ. ಎಷ್ಟು ಕಟ್ಟಾಗ್ತಾ ಇದೆ ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ದೀನಿ ಅಂತಂದರೆ ನನಗೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಅಷ್ಟನ್ನು ಸಹ ತೆಗೆದು ತೆಗೆದು ಕಟ್ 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 ಮಾಡಿ ಹಾಕಿರೋಂತಹ ಥ್ರೆಡ್ ಅದು. ಹಿಂಗೆ ಕೂತಿಲ್ಲ, ಹಿಂಗೆ ಎರಡು ನಿಮಿಷನೂ ಸಹ ಓಡಲ್ಲ. ಕರೆಕ್ಟ್ ಟೈಮಿಂಗ್ಸ್ ಇಟ್ಕೊಂಡು ನೋಡಿದ್ರೂ ಸಹ ಎರಡು ನಿಮಿಷನೂ ಸಹ ಓಡೋದಿಲ್ಲ. ಸೊ ನನಗಂತೂ ಯಾಕಾದರೂ ಈ ದಾರ ತಂದು ವರ್ಕ್ ಮಾಡಿದ್ನೋ ಅನಿಸ್ಬಿಟ್ಟೈತೆ ಆಲ್ರೆಡಿ. ಇನ್ನು ಹದಿನೇಳು ನಿಮಿಷ ಇದೆ, ಮುಗಿದ್ಬಿಟ್ರೆ ಸಾಕು ಅನ್ನಂಗಾಗಿದೆ ನನಗೆ ನಿಜವಾಗ್ಲೂ ಸಹ. ಒಂದೊಂದ್ಸಲ ಚೆನ್ನಾಗಿ ಓಡುತ್ತೆ, ಒಂದೊಂದ್ಸಲ ಏನಕ್ಕೆ ಹಿಂಗಾಗುತ್ತೋ ಗೊತ್ತಿಲ್ಲ, ಅಥವಾ ಥ್ರೆಡ್ ಕಲರ್ ಕಾಂಬಿನೇಷನ್ ಮೇಲೆ ಹೋಗುತ್ತೋ ಅದನ್ನು ಸಹ ಗೊತ್ತಿಲ್ಲ. ಯಾಕಂದರೆ ಕೆಲವೊಂದು ಕ್ಲಾತ್ಗಳಾದ್ರೂ ಈ ರೆಡ್ಡು ಅಥವಾ ಬ್ಲ್ಯಾಕ್ ಇವೆಲ್ಲ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರುತ್ತೆ. ನಾರ್ಮಲ್ ಅದೇ ಬ್ರ್ಯಾಂಡೆಡ್ ಬೇರೆ ಕಲರ್ ನೋಡಿದ್ರೆ ನಿಮಗೆ ಥಿಕ್ನೆಸ್ ಕಮ್ಮಿ ಬರೋದು ಆ ಥರ ಇರುತ್ತೆ. ಸೊ ಆ ಥರ ಇದನ್ನು ಸಹ ಅಂದ್ಕೊಂಡಿದ್ದೀನಿ ನಾನು ಸಹ, ನೋಡಬೇಕು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇದನ್ನು ಇನ್ಫಾರ್ಮೇಷನ್ ಕೊಡಬೇಕಿತ್ತು, ಸೊ ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಇನ್ ಕೇಸ್ ನೀವೇನಾದರೂ ಈ ಥರ ಮಷಿನ್ಗಳಿಗೆ ನಾರ್ಮಲ್ ಥ್ರೆಡ್ನ ಯೂಸ್ ಮಾಡೋದಾದ್ರೆ ಪ್ಲೀಸ್ ಗೈಸ್ ಯೂಸ್ ಮಾಡಬೇಡಿ. ಯಾಕಂದರೆ ಟೈಮಿಂಗು ತುಂಬಾ ಜಾಸ್ತಿ ಬರುತ್ತೆ. ಯಾಕಂದರೆ ನಾವೀಗ ಟೈಮಿಂಗ್ಸ್ ಮೇಲೆ ಅಮೌಂಟ್ನ ತೊಗೊಳ್ತಾ ಇರೋದ್ರಿಂದ ಇಷ್ಟು ಟೈಮಿಂಗ್ಸ್ ಬಂದಾಗ ನಾವು ಅಷ್ಟು ಟೈ ಅಷ್ಟು ಅಮೌಂಟ್ನ ನಾವು ಕಸ್ಟಮರ್ಗೆ ಹೇಳೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ಸೊ ನೋಡಿಕೊಂಡು ಥ್ರೆಡ್ಡು ಮುಂಚೆನೇ ನೋಡಿಕೊಂಡು ಆರ್ಡ್ರ್ ಮಾಡ್ಕೊಳ್ಳಿ ಅಷ್ಟೇ. ಯಾಕಂದರೆ ಇದೇ ರೀಸನ್ಗೆ ನವೀನ್ ಅವ್ರ ಹತ್ರ ನಾನು ಡೈಲಿ ಬೈಸ್ಕೊತೀನಿ, ಥ್ರೆಡ್ ಮುಂಚೆ ನೋಡ್ಕೊಳಲ್ಲ ನೀನು, ಥ್ರೆಡ್ ಮುಂಚೆ ನೋಡ್ಕೊಳಲ್ಲ ನೀನು ಅಂತ ಹೇಳಿಬಿಟ್ಟು. ಸೊ ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ, ಥ್ರೆಡ್ ಮುಂಚೆನೇ ನೋಡಿ ಇಟ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ ವರ್ಕ್ ಮಾಡಲಿಕ್ಕೆ ಅಷ್ಟೇ. ಸೊ ಇದನ್ನ ಇವಾಗ ದಾರ ಹಾಕ್ತೀನಿ. ಇವಾಗ ನೋಡಿ ನಿಮ್ಮ ಕಣ್ಣೆದುರಿಗೆ ತೋರಿಸ್ತೀನಿ ನಾನು. ದಾರ ಹಾಕಿ ಒಂದು ನಿಮಿಷನೂ ಸಹ ಓಡೋದಿಲ್ಲ, ಕಟ್ಟಾಗ್ಬಿಡುತ್ತೆ. ಇದು ಒಂದು ಕೈಯಲ್ಲಿ ದಾರ ಹಾಕೋದು ಸ್ವಲ್ಪ ಕಷ್ಟ.
ಸೊ ಹಾಕಿದ್ದೀನಿ. ಜಸ್ಟ್ ಈಗ ರನ್ ಕೊಟ್ಟರೆ ಸಾಕು, ಒಂದು ಒಂದು ನಿಮಿಷನೂ ಸಹ ಓಡಲ್ಲ, ಕಟ್ಟಾಗ್ಬಿಡುತ್ತೆ. ಹ್ಞೂ ಕಟ್ಟಾಯಿತು ಆಲೆ. ಸೊ ಈ ಥರ ಆಗ್ತಾಯಿದ್ರೆ ಹೆಂಗೆ ವರ್ಕ್ ಮಾಡೋದು ಅನ್ನೋ ಥರ ಆಗಿಬಿಟ್ಟಿದೆ ನನಗೆ. ಸೊ ಇದನ್ನು ಕ್ಲಿಯರ್ ಮಾಡ್ಕೊಂಡು ಹದಿನೇಳು ನಿಮಿಷ ಹೆಂಗೋ ಒಂದು ಮುಗಿಸ್ಬಿಡ್ತೀನಿ. ಸೊ ಆಮೇಲೆ ನಿಮಗೆ ನೆಕ್ಸ್ಟ್ ಬೇರೆ ಡಿಸೈನ್ನ ಫಿಟ್ ಮಾಡಿದಾಗ ಸಿಗ್ತೀನಿ. ಹಾಗೆ ಇಲ್ಲೇ ನಮ್ಮ ಹತ್ರದಲ್ಲಿ ನಿಯರ್ ಬೈ ಇರೋರು ಬೊಮ್ಮಸಂದ್ರೆಯಿಂದ ಒಂದು ವೆಡ್ಡಿಂಗ್ ಆರ್ಡ್ರ್ ಕೊಟ್ಟಿದ್ದಾರೆ. ಸೊ ಅದನ್ನು ಸಹ ತೋರಿಸ್ತೀನಿ, ಎಷ್ಟು ಸೀರೆ ಕೊಟ್ಟಿದ್ದಾರೆ, ಯಾವ್ಯಾವ ಥರ design ಸೆಲೆಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಿಮಗೆ. ಒಂದಷ್ಟು ಮದುವೆ ಆರ್ಡ್ರ್ ಬಂದಿತ್ತು, ಅದೆಲ್ಲ ಸಹ ಬ್ಲೌಸ್ ಕಟ್ ಮಾಡಿ ಇಲ್ಲಿ ಇಟ್ಟಿದ್ದೀನಿ. ಇದೆಲ್ಲದಕ್ಕೂ ಸಹ ಇನ್ನೂ ಥ್ರೆಡ್ ಬೇರೆ ತರಬೇಕು. ಇನ್ನು ಈ ಕಲರ್ ಅಂತೂ ಸಿಗೋದೇ ಇಲ್ಲ, ತುಂಬ ರೇರಾಗಿ ಸಿಗುತ್ತೆ ನಮಗೆ ಈ ಕಲರು. ಸೊ ಇವಾಗ ಆರ್ಡ್ರ್ ಮಾಡಿಕೊಂಡ್ರು ನಮಗೆ ಸೋಮವಾರ ಇಲ್ಲ ಮಂಗಳವಾರ ಬರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಅರ್ಜೆಂಟಲ್ಲಿ ಮಡಿವಾಳ ಹೋಗಿ ತೊಗೊಂಡು ಬರಬೇಕಾಗತ್ತೆ. ಸೊ ಇವಾಗ ಈ ಒಂದು ಬ್ಲೌಸು ಹಾಗೆ ಸ್ಯಾರಿನ ಡೆಲಿವರಿ ಕೊಡಬೇಕು. ಈ ಸ್ಯಾರಿಗೆ ಬಂದುಬಿಟ್ಟು ಅವ್ರು full set sari, zigzag falls ಹಾಗೆ ಸ್ಯಾರಿ ಕುಚ್ಚು ಮತ್ತು ಬ್ಲೌಸ್ ಸ್ಟಿಚಿಂಗು ವರ್ಕು ಎಲ್ಲನೂ ಸಹ ಒಟ್ಟಿಗೆ ಕೊಟ್ಟಿದ್ದರು. ಸೊ ಸ್ಯಾರಿ ಕುಚ್ಚು ಬಂದುಬಿಟ್ಟು ಈ ಥರ ಕಟ್ಸಿದ್ದೀನಿ. ಹಾಗೆ ಜಿಗ್ಜಾಗ್ ಫಾಲ್ ಆಗಿದೆ. ಸ್ಯಾರಿ ಕಲರ್ ಕಾಂಬಿನೇಷನ್ ಬಂದುಬಿಟ್ಟು ಈ ಥರ ಇದೆ, ಒಂಥರ ಡಾರ್ಕ್ ಬ್ರೌನ್ ಕಲರ್ ಇದೆ, ಈ ಈ ಥರ ಇದೆ. ಬ್ಲೌಸ್ ಬಂದುಬಿಟ್ಟು ಈ ಥರ ಕೊಟ್ಟಿದ್ದಾರೆ ಇದಕ್ಕೆ. ಸೊ ಸ್ವಲ್ಪ ಎಡ್ಡಿಂಗ್ ಹೊಡೆಯೋ ಥರ ಸ್ವಲ್ಪ ಚೆನ್ನಾಗಿ ಕಾಣಿಸೋ ಥರ ಮಾಡಿಕೊಡಿ ಅಂತ ಹೇಳಿದರು. ಸೊ ನಾನು ಕೂಡ ಅದೇ ಮೆಥಡಲ್ಲಿನೇ ಮಾಡಿ ಕೊಟ್ಟಿದ್ದೀನಿ. ಈ design ಬಂದುಬಿಟ್ಟು ಅವರೇ ಸೆಲೆಕ್ಟ್ ಮಾಡ್ಕೊಂಡಿದ್ದು, ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಫುಲ್ design ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನಿಮಗೆ. ಸ್ಲೀವ್ಸಲ್ಲಿ ಬಂದುಬಿಟ್ಟು ಈ ಥರ ಕರು ಶೇಪಲ್ಲಿ ಬರುತ್ತೆ ಸ್ಲೀವ್ಸಲ್ಲಿ. ಇಲ್ಲಿ ಈ ಥರದ್ದೊಂದು ಇಲ್ಲಿ ಬಂದಿದೆಯಲ್ಲ ಬುಟ್ಟ, ಈ ಥರದ್ದೊಂದು ಇಲ್ಲಿ ಬುಟ್ಟ ಬರುತ್ತೆ. ಸೊ ಇಲ್ಲಿ ಅಷ್ಟೊಂದು ಅವರಿಗೆ ಯಾವತ್ತೂ ಹಾಕ್ಕೊಂಡಿದ್ದಾರೆ ಇಲ್ವೋ ಗೊತ್ತಿಲ್ಲ, ಒಂದು ಬುಟ್ಟನ ಲೆಸ್ ಮಾಡಿದ್ದೀನಿ. ಬೇಕು ಅಂದರೆ ನಮಗೆ ಓಕೆ ಸ್ಟಿಚ್ ಮಾಡಿದರೆ ನಾನು ಹಾಕ್ಕೊತೀನಿ ಅನ್ನೋದಾದರೆ ಈ ಥರ ಬೇಕಿದ್ದರೂ ಸಹ ಹಾಕಿಸ್ಕೊಳ್ಬೋದು. ಸ್ಲೀವ್ಸಿಗೆ ಫುಲ್ಲು ಈ ಥರ ಬುಟ್ಟ ಬಂದಿದೆ, ಸ್ಲೀವ್ಸಿಗೆ ಈ ಥರ ಸೆಂಟ್ರಲ್ಲಿ ಬುಟ್ಟ ಬಂದಿದೆ. ಹಾಗೆ ಬ್ಯಾಕು ಮತ್ತು ಫ್ರಂಟ್ ಫ್ರಂಟಲ್ಲಿ ಬಂದುಬಿಟ್ಟು ಈ ಥರ ನಿಮಗೆ ನೆಕ್ design ಬರುತ್ತೆ ನಿಮಗೆ. ನನಗೆ ಇದರಲ್ಲಿ ಸ್ಲೀವ್ಸ್ ತುಂಬ ಇಷ್ಟ ಆಯಿತು, ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ ಕಾಣಿಸ್ತಾ ಇದೆ. ಸೊ ಬ್ಯಾಕ್ ನೆಕ್ ಬಂದುಬಿಟ್ಟು ಈ ಥರ ಕಾಣಿಸುತ್ತೆ. ಆಲ್ರೆಡಿ ಹುಕ್ಕೆಲ್ಲ ಆಗಿದೆ, ಇನ್ನೇನು ಇವಾಗ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಅರ್ಜೆಂಟಲ್ಲಿ ತೋರಿಸ್ತಾ ಇದ್ದೀನಿ, ಬಂದುಬಿಟ್ರೆ ಆಮೇಲೆ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಹೋದ ತಿಂಗಳಲ್ಲಿ ತುಂಬ ಡಿಸೈನ್ಗಳು ಇದೇ ಥರ ಆಗೋಗಿದೆ. ಸೊ ಅದಕ್ಕೋಸ್ಕರ ಸೊ ಫುಲ್ ಡಿಸೈನ್ ಈ ಥರ ಕಾಣಿಸುತ್ತೆ. ಸ್ವಲ್ಪ ಲೆಂತ್ ಕೂಡ ಅವ್ರದ್ದು ಫಿಫ್ಟೀನ್ ಇದೆ, ಫೋರ್ಟೀನ್ ಆ್ಯಂಡ್ ಹಾಫು ಲೆ ಲೆಂತ್ ಬರುತ್ತೆ ಇವ್ರದ್ದು. ನೆಕ್ ಲೆಂತ್ ಬಂದ್ಬಿಟ್ಟು ಇವ್ರದ್ದು ಹತ್ತು ಹತ್ತುವರೆ ಬರುತ್ತೆ. ಸೊ ಫುಲ್ ಡಿಸೈನ್ ಬಂದ್ಬಿಟ್ಟು ಈ ಥರ ಕಾಣಿಸುತ್ತೆ. ನನಗೆ ಡಿಸೈನ್ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಇನ್ನೂ ಸ್ವಲ್ಪ ಸಿಲ್ವರಲ್ಲಿ ಚೆನ್ನಾಗಿ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿ ಬರ್ತಾ ಇತ್ತೇನೋ. ಇದು ಸಿಲ್ವರಲ್ಲಿ ಇಲ್ಲ, ಈ ಥರ ಕಲರಲ್ಲಿದೆ. ಸಿಲ್ವರ್ ಕಲರೆಲ್ಲ ಒಂಥರ ಪಿಂಕಿಶ್ ಅಲ್ಲ, ಬ್ರೌನ್ ಒಂಥರ ಕಾಪರಲ್ಲ ಆ ಥರ ಇದೆ ಇದು ಜರಿ ಕಲರ್ ಬಂದ್ಬಿಟ್ಟು. ಸೊ ಫುಲ್ ಡಿಸೈನ್ ಬಂದ್ಬಿಟ್ಟು ಈ ಥರ ಕಾಣಿಸುತ್ತೆ. ನಾವು ಫುಲ್ಲು ಡಿಸೈನೇ ತೋರಿಸ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಡಿಸೈನು. ಹಾಗೆ ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಇನ್ ಕೇಸ್ ನೀವೆಲ್ಲ ನಮ್ಮ ಹತ್ರ ಮಷಿನ್ ಇದೆ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ನಾನು ನಂಬರ್ ಕೊಡ್ತೀನಿ, ಅವ್ರ ಕಡೆ ನೀವು ಪರ್ಚೇಸ್ ಮಾಡ್ಬೋದು. ಸೊ ಈ ಡಿಸೈನ್ ಅಂತಲ್ಲ, ಆಲ್ಮೋಸ್ಟ್ ಕಂಪ್ಯೂಟರೈಸ್ಡ್ ಮಷಿನ್ ಎಲ್ಲ ಡಿಸೈನ್ ಕೂಡ ಅವೈಲಬಲ್ ಇದೆ. ನೀವು ಆರಾಮಾಗಿ ನಮ್ಮ ಹತ್ರ ಪರ್ಚೇಸ್ ಮಾಡ್ಬೋದು. ಇನ್ ಕೇಸ್ ನೀವೇನಾದರೂ ಪರ್ಚೇಸ್ ಮಾಡಬೇಕು ಅನ್ನೋದಾದರೆ ನನಗೆ ಡಿಸೈನ್ ಬೇಕು ಅಂತ ಕಮೆಂಟ್ ಮಾಡಿ, ನಾನು ನಂಬರ್ನ ಕೊಡ್ತೀನಿ. ಸೊ ಈ ಥರ ವರ್ಕ್ ರನ್ ಆಗಿದೆ, ತುಂಬಾ ಚೆನ್ನಾಗಿದೆ. ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಸೊ ಇವಾಗ ಮತ್ತೆ ಟೆಂಪಲ್ಗೆ ಹೋಗಿ ಬರೋ ಹಂಗಾಯಿತು. ಸೊ ನಾನೇನು ಹಣ್ಣುಕಾಯಿ ತೊಗೊಂಡೋಗಿದ್ದೆ ಅಲ್ವ, ಸೊ ತೊಗೊಂಡು ಬಂದೆ. ಆ ಕವರಲ್ಲಿ ಅದು ಬೈ ಮಿಸ್ಸಾಗಿ ಏನೋ ಗೊತ್ತಿಲ್ಲ ನನಗೆ ನಿಜವಾಗ್ಲೂ ಸಹ, ಅದು ಯಾರ್ದು ಕೀ ಗೊ ಕೀ ಬಿದ್ದುಬಿಟ್ಟಿದೆ. ಅದೇನು ಗಾಡಿ ಕೀನೋ ಬೈಕ್ ಕೀನೋ ಅಥವಾ ಅಪಾರ್ಟ್ಮೆಂಟ್ ಕೀನೋ ಗೊತ್ತಾಗ್ತಿಲ್ಲ. ಡಾಟ್ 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 ಇತ್ತು ಅದ್ರ ಮೇಲೆ. ನಾರ್ಮಲ್ ಬೈಕ್ ಕೀ ಸೈಜ್ ಎಷ್ಟಿರುತ್ತೋ ಅಷ್ಟು ಮಾತ್ರ ಇತ್ತು. ಆಲ್ಮೋಸ್ಟ್ ಅದು ನಮ್ಮ ಮನೆಯವರು ಅಪಾರ್ಟ್ಮೆಂಟ್ ಕೀನೇ ಇರಬೇಕು ಇದು ಅಂತ ಅಂದ್ಕೊಂಡ್ರು. ಬಟ್ ಅದು ಯಾರ್ದೋ ಏನೋ ಪಾಪ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಕೊಟ್ಟು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಹೋಗಿ ಆ ಕೀನ ಅವ್ರಿಗೆ, ಅಲ್ಲಿ ಯಾರೂ ಇರಲಿಲ್ಲ, ಯಾರೋ ಕೀ ಯಾರಾದರೂ ಕೇಳ್ಕೊಂಬಂದಿದ್ರ ಅಂತ ಕೇಳಿದೆ. ಯಾರೂ ಇಲ್ಲ ಅಕ್ಕ ಬಂದಿಲ್ಲ, ಇನ್ನು ಎರಡು ಎರಡು ಮೂರು ಕೀ ಇಲ್ಲೇ ಇದೆ ಅಂತಂದರು. ಸೊ ಅವ್ರ ಕೈಲೇ ಕೊಟ್ಬಿಟ್ಟು ಇನ್ನೊಂದ್ಸಲಿ ದೇವ್ರ ದರ್ಶನ ಮಾಡಿಕೊಂಡು ಸೊ ಮತ್ತೆ ಬರೋ ಹಂಗಾಯಿತು. ಸೊ ಡಿಸೈನ್ ಬಂದ್ಬಿಟ್ಟು ಈ ಥರ ಬಂದಿದೆ. ನಮ್ಮ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಫುಲ್ ಕಂಪ್ಲೀಟ್ ಆಗಲಿ ಡಿಸೈನು. ಡಿಸೈನ್ ಮಾತ್ರ ಚೆನ್ನ ಚೆನ್ನಾಗಿರೋ ಡಿಸೈನ್ ಸೆಲೆಕ್ಟ್ ಮಾಡಿದ್ದಾರೆ. ಬಟ್ ಎಲ್ಲನೂ ಸಹ ಸೇಮ್ ಸೇಮು, ಎರಡು ಮೂರು ಎರಡಕ್ಕೂ ಸಹ ಸೇಮ್ ಸೇಮ್ ಡಿಸೈನ್ನ ಸೆಲೆಕ್ಟ್ನ ಮಾಡ್ಕೊಂಡಿದ್ದಾರೆ. ಸೊ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ ನಿಮಗೆ. ಸೊ ಡಿಸೈನ್ ಬಂದ್ಬಿಟ್ಟು ಈ ಥರ ಬರುತ್ತೆ. ಇನ್ನು ಫ್ರಂಟ್ ಕ್ಯಾಮ್ರಾದಲ್ಲೂ ಬ್ಯಾಕ್ ಕ್ಯಾಮ್ರಾದಲ್ಲೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಡಿಸೈನ್ ಬಂದ್ಬಿಟ್ಟು. ಸೊ ಈ ಥರ ಬರುತ್ತೆ. ಇನ್ನು ಬ್ಯಾಕು ಕಂಪ್ಲೀಟ್ ಆಯಿತು. One hour forty two minutes ಅಂದರೆ ನಮಗೆ three three and half hour ಲೆಕ್ಕ ಬರುತ್ತೆ. ಯಾಕಂದರೆ ದಾರ ಕಟ್ಟಾಗ್ತಾ ಇರುತ್ತೆ ಎಲ್ಲ ಸೇರಿಬಿಟ್ಟು ನಮಗೆ ಇಷ್ಟು ಅವರ್ ಲೆಕ್ಕ ಬರುತ್ತೆ. ಡಿಸೈನ್ ಬಂದ್ಬಿಟ್ಟು ಈ ಥರ ಬರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಕಟ್ ವರ್ಕಲ್ಲಿ ಬರುತ್ತೆ. ಇದು ಹೆಂಗೆಂಗಿದೆಯೋ ಸೊ ಅದೇ ಥರ ಸ್ಟಿಚ್ ಮಾಡಬೇಕಾಗುತ್ತೆ. ಸೊ ಕಂಪ್ಲೀಟಾಗಿ ಡಿಸೈನ್ ಬಂದು ಈ ಥರ ಬರುತ್ತೆ. ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಇಲ್ಲಿ ಫ್ರಂಟ್ನ ಫಿಟ್ ಫಿಕ್ಸ್ ಮಾಡಬೇಕು. ಸೊ ಮೇಲ್ಗಡೆ ಹೋಗ್ತೀನಿ, ಫ್ರಂಟ್ ಫ್ರಂಟ್ ಫಿಕ್ಸ್ ಮಾಡಿ ಹೋಗ್ತೀನಿ. ನಾವು ಇನ್ನೋರು ಬರ್ತಾರೆ ಕೆಳಗಡೆ. ಸೊ ಇದು ಕಂಪ್ಲೀಟ್ ಆಯಿತು ಡಿಸೈನು.
ಇನ್ನೇನು ಫ್ರಂಟ್ ಮುಗಿದ್ಬಿಟ್ರೆ ಅತ್ಲಾಗೆ ಬೆಳಗ್ಗೆ ಬಂದುಬಿಟ್ಟು ನಾವು ಸ್ಲೀವ್ಸ್ ಹಾಕೋದಕ್ಕೆ ಸರಿ ಹೋಗುತ್ತೆ. ಇಲ್ಲ ಸ್ಲೀವ್ಸ್ ಆದ್ರೂ ಸಹ ರನ್ ಕೊಟ್ಟು ಬಂದುಬಿಡ್ತಾರೆ ಇವರು. ಎಷ್ಟಾಗುತ್ತೋ ಅಷ್ಟು ಓಡುತ್ತೆ ಅನ್ನೋ ಒಂದು ರೀಸನ್ಗೆ ಅಷ್ಟೇ. ಯಾಕಂದರೆ ಇವಾಗ ಇರೋ ಶೆಡ್ಯೂಲ್ಡಲ್ಲಿ ಎಷ್ಟಾಗುತ್ತೋ ಅಷ್ಟು ಕ್ಲಿಯರ್ ಮಾಡಿಕೊಂಡ್ರೆ ನಮಗೆ ಈಸಿ ಆಗುತ್ತೆ ವರ್ಕ್ ಮಾಡಲಿಕ್ಕೆ. ಇಲ್ಲಾಂದರೆ ಹೆವಿ ಟೈಟ್ ಆಗಿಬಿಟ್ರೆ ನಮಗೆ ಮಾಡಲಿಕ್ಕೆ ಆಗಲ್ಲ, ಆ ಥರ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಕಲರ್ ಕಾಂಬಿನೇಷನ್ನು, ಯಾಕಂದರೆ ಎರಡೇ ಕಲರ್ ಇರೋದ್ರಿಂದ ಈ ಥರ ಲೈಟ್ ಕಲರ್ಸ್ ಇದ್ದಾಗ ನಮ್ಗೆ ಕಲರ್ ಕಾಂಬಿನೇಷನ್ ಮಾಡೋದೇ ತುಂಬ ಕಷ್ಟ ಅನಿಸುತ್ತೆ. ಸ್ವಲ್ಪ ಇಲ್ಲಿ ನೋಡ್ತಾ ಇರ್ಬೋದು, ಈ ಥರ ಬರುತ್ತೆ. ಸೊ ಇದನ್ನು ನಾನೇನು ಬ್ಯಾಕಲ್ಲಿ ಮಾಡಿದ್ದೀನೋ ಸೇಮ್ ಅದೇ ಕಲರ್ ಕಾಂಬಿನೇಷನ್ನ ಸೆಟ್ ಮಾಡಿದ್ದೀನಿ. ಸೊ ಇನ್ನು ಇದು ಓಕೆ ಆಗಿದೆ. ಇಲ್ಲಿ ಫ್ರಂಟ್ನ ಮಾರ್ಕ್ ಮಾಡಿಬಿಟ್ಟು ರನ್ ಕೊಟ್ಬಿಟ್ರೆ ಆರಾಮಾಗಿ ಅದ್ರ ಪಾಡಿಗೆ ಅದು ಓಡುತ್ತೆ. ಸೊ ನಾನು ಒಂದೊಂದು ಅಂದಾಜಿಗೆ ಫ್ರಂಟ್ನ ಮಾರ್ಕ್ ಮಾಡ್ಕೊತೀನಿ, ಬಟ್ ಅದು ಕರೆಕ್ಟಾಗೇ ಇರುತ್ತೆ. ಸೊ ಇಲ್ಲಿ ಒಂದು ಅಂದಾಜಿಗೆ ಮಾರ್ಕ್ನ ಮಾಡಿದ್ದೀನಿ ಅಷ್ಟೇ. ಕರೆಕ್ಟಾಗಿ ಸೆವೆನ್ ಸೆವೆನ್ ಪಾಯಿಂಟ್ ಏಳು ಏಳು ಕಾಲಿದೆ, ಕರೆಕ್ಟಾಗೆ ಇದೆ, ನೋಡ್ತಾ ಇರ್ಬೋದು. ಅದು ಕೆಲವೊಬ್ಬರಿಗೆ ಹೊಸ್ದಾಗಿ ತೊಗೊಂಡಿರೋರಿಗೆ ಇದೊಂದು ಭಯ ಇರುತ್ತೆ, ಫ್ರಂಟೆಲ್ಲ ಹಾಕಬೇಕು ಏನು ಎತ್ತ ಅನ್ನೋದು. ಸೊ ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ, ಆಮೇಲೆ ಡೈರೆಕ್ಟಾಗಿ ಇಷ್ಟೇ ನೀವು ಒಂದು ಗೆರೆ ಎಳೆದ್ರೂ ಇಷ್ಟು ಇಂಚಿದೆ ಅನ್ನೋದು ನಿಮಗೆ ಅಂದಾಜಾಗೆ ಗೊತ್ತಾಗ್ಬಿಟ್ಟು ಗೊತ್ತಾಗ್ಬಿಡುತ್ತೆ ನಿಮಗೆ, ಏನೂ ಸಹ ಪ್ರಾಬ್ಲಮ್ ಆಗೋದಿಲ್ಲ. ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ ಮಾತ್ರನೇ ಪ್ರಾಬ್ಲಮ್ ಅಷ್ಟೇ, ಏನೂ ಸಹ ಪ್ರಾಬ್ಲಮ್ ಆಗೋದಿಲ್ಲ. ಕೆಲವೊಬ್ರು ತುಂಬ ಭಯ ಪಡ್ತಾರೆ ಮಷಿನ್ ತೊಗೊಂಡ್ಮೇಲೆ ವರ್ಕ್ ಮಾಡಲಿಕ್ಕೆ, ಏನೂ ಸಹ ಪ್ರಾಬ್ಲಮ್ ಆಗೋದಿಲ್ಲ, ಜಸ್ಟ್ ಸ್ವಲ್ಪ ದಿನ ಅಭ್ಯಾಸ ಆಗೋವರೆಗೂ ಅಷ್ಟೇ. ಸೊ ಮಾರ್ಕಿಂಗ್ ಮಾತ್ರ ಕರೆಕ್ಟಾಗಿರ್ಬೇಕು, ಯಾಕಂದರೆ ಎಲ್ಲರೂ ಸೈಜು ಒಂದೇ ಥರ ಇರೋದಿಲ್ಲ. ಯಾಕಂದರೆ ನಮಗೆ ಡೆಮೋ ಕೊಡೋರು ಬಂದಿರೋರು ಬಂದುಬಿಟ್ಟು ಒಂದು ಅಂದಾಜಲ್ಲಿರೋಂತಹ ಸೈಜಿಗಾಗಿರ್ಬೋದು ಅಥವಾ ನಿಮ್ಮ ಮೆಜರ್ಮೆಂಟ್ ಸೈಜಿಗೆ ಕರೆಕ್ಟಾಗಿ ಮಾರ್ಕಿಂಗ್ನ ತೋರಿಸ್ಬಿಟ್ಟು ಹೋಗಿರ್ತಾರೆ. ಸೊ ಕಸ್ಟಮರ್ ಬ್ಲೌಸ್ಗೆನ ಹಾಕಬೇಕಾದ್ರೆ ಒಂಚೂರು ನೋಡಿಕೊಂಡ್ರೆ ಬೆಟರ್ ಅಷ್ಟೇ. ಸೊ ಇಷ್ಟೇ ಕ್ಯಾನ್ವಾಸ್ ಹಾಕಿದ್ದೀನಿ. ಕ್ಯಾನ್ವಾಸ್ ಹಾಕ್ಬಿಟ್ಟು ರನ್ ಕೊಟ್ಟರೆ ಆರಾಮಾಗಿ ಅದ್ರ ಪಾಡಿಗೆ ಅದು ಓಡತ್ತೆ. ಬಟ್ ತುಂಬ ಜನ ಕೇಳ್ತಾರೆ, ಎಷ್ಟು ದಿನ ಆಯ್ತು ತಗೊಂಡು, ಇದುವರೆಗೂ ಏನೂ ಪ್ರಾಬ್ಲಮ್ ಬಂದಿರಲ್ವಾ ಮಷೀನ್, ಅಂದರೆ ಮಷೀನ್ ಏನೂ ಪ್ರಾಬ್ಲಮ್ ಆಗಿಲ್ವಾ, ಏನು ಚೆನ್ನಾಗಿದೆಯಾ ಇದುವರೆಗೂ ಅಂತ ಕೇಳ್ತಾರೆ. ನಮ್ಮ ಮಷೀನ್ ಏನೂ ಪ್ರಾಬ್ಲಮ್ ಆಗಿಲ್ಲ. ಸೊ ಆಗ್ತವೆ. ಏನು ಪ್ರಾಬ್ಲಮ್ ಅಂತಂದರೆ ಇಷ್ಟು ಹೆವಿ ಲೋಡ್ ಇದ್ದಾಗ ಅಥವಾ ಹೆವಿ ಪ್ರಾ ಅಂದರೆ ತುಂಬ ಬ್ಲೌಸ್ಗಳು ವರ್ಕ್ ಮಾಡಿದಾಗ ಪ್ರಾಬ್ಲಮ್ ಬರುತ್ತೆ, ಬರಲ್ಲ ಅಂತ ಏನಿಲ್ಲ. ಬಟ್ ಮೇಜರ್ ಮಷಿನ್ ಯೂಸೇ ಮಾಡೋಕ್ಕೆ ಬರಲ್ಲ ಅನ್ನೋ ಥರ ಇರಲ್ಲ. ತುಂಬ ದಾರ ಕಟ್ಟಾಗೋದಾಗಿರ್ಬೋದು ಅಥವಾ ಸೆನ್ಸರಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿರುತ್ತೆ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಇಲ್ಲಾಂದರೆ ಬಾಬಿನ್ ಕೇಸ್ ಒಳಗಡೆ ಏನಾದರೂ ಪ್ರಾಬ್ಲಮ್ ಆಗಿರುತ್ತೆ. ಯಾಕಂದರೆ ಅದು bobbin okay, bobbin case okay, ಮತ್ತು ಬಾಬಿನ್ ಹೋಲ್ಡರ್ ಒಂದಿರುತ್ತಲ್ಲ ಅದು ಒಳಗಡೆ ಅದು ನಮಗೆ ರಿಮೂವ್ ಮಾಡೋಕ್ಕಾಗಲ್ಲ ಅದನ್ನು. ಸೊ ಅದು ಬಂದುಬಿಟ್ಟು ಸ್ವಲ್ಪ ಪ್ರಾಬ್ಲಮ್ ಆಗಿರುತ್ತೆ. ಅಷ್ಟು ಬಿಟ್ಟರೆ ಸರ್ವಿಸ್ನವ್ರು ಬಂದು ನಿಮಗೆ ನೀಟಾಗೆ ರೆಡಿ ಮಾಡಿ ಕೊಟ್ಟು ಹೋಗ್ತಾರೆ. ಸೊ ನಂದು ಕೂಡ ಸೇಮ್ ಪ್ರಾಬ್ಲಮ್ಮೇ ಆಗಿದ್ದು. ಸೊ ಅದು ನಾವು ಮಾಡ್ಕೊಂಡಿರೋಂತಹ ಪ್ರಾಬ್ಲಮ್, ಅದು ಗ ಒಂದು ಗಂಟಾಗಿತ್ತು, ಆ ಗಂಟಿನಿಂದ ನಮ್ಗೆ ಇಷ್ಟೊಂದು ಪ್ರಾಬ್ಲಮ್ ಆಯಿತು ಅಷ್ಟೇ. ಅದರ ಮುಂಚೆನೇ ನೋಡ್ಕೊಂಡಿದ್ರೆ ಅದು ಏನೂ ಸಹ ಆಗ್ತಾ ಇರಲಿಲ್ಲ. ಸೊ ಈ ಥರ ಆಗುತ್ತೆ ಅಷ್ಟೇ. ತುಂಬಾ ಚೆನ್ನಾಗೇ ಬರುತ್ತೆ, ಬಾಳಿಕೆ ಆದ್ರೂ ಅಷ್ಟೇ. ಅಥವಾ ನಾವು ಇವಾಗ ತೊಗೊಂಡು ಹೆಚ್ಚು ಕಮ್ಮಿ ಏಳರಿಂದ ಎಂಟು ಒಂಬತ್ತು ತಿಂಗಳಾಯಿತು, ಇದುವರೆಗೂ ಸಹ ನಾವೇನೂ ಸಹ ಕಂಪ್ಲೇಂಟ್ ನಾವೇನೂ ರಿಜಿಸ್ಟ್ರ್ ಮಾಡಿಲ್ಲ. ಕಂಪ್ಲೇಂಟ್ ರಿಜಿಸ್ಟ್ರ್ ಮಾಡಿರೋದಂದರೆ ಇದೊಂದೇ ರೀಸನ್ಗೆ ಕಂಪ್ಲೇಂಟ್ ರಿಜಿಸ್ಟ್ರ್ ಮಾಡಿದ್ದು ಅಷ್ಟೇ. ಸೊ ಮಷಿನ್ ಹೆಂಗೆ ಅಂದರೆ ನಾವು ಹೆಂಗೆ ನೋಡ್ಕೊತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಇಷ್ಟು ಡಸ್ಟ್ ಇದೆ ನಿಜವಾಗ್ಲೂ. ಜಸ್ಟ್ ಟೂ ಡೇಸ್ ಆಗಿದೆ ಅಷ್ಟೇ ಕ್ಲೀನ್ ಮಾಡಿ. ಸೊ ಇಷ್ಟು ಡಸ್ಟ್ ಬರುತ್ತೆ ನಿಮಗೆ. ಈ ಥರ ಇದ್ದಾಗ ಪ್ರಾಬ್ಲಮ್ ಬಂದೇ ಬರುತ್ತೆ. ಯಾಕಂದರೆ ಸೆನ್ಸರೇ ಇದು ಇಲ್ಲಿ ಹೇಳಬೇಕಂತಂದರೆ ಇಲ್ಲಿ ಡಸ್ಟ್, ಇಲ್ಲೇನು ವೀಲ್ ರನ್ ಆಗ್ತಾ ಇದೆಯಲ್ಲ, ಈ ವೀಲೇ ನಿಮಗೆ ಮೇನ್ ಇಂಪಾರ್ಟೆಂಟ್. ಅದು ಸ್ವಲ್ಪ ಸ್ಟಾಪ್ ಆಯ್ತಂದ್ರೂ ಸಹ ಇದು ಮಷಿನ್ ಮೂವ್ ಆಗಲ್ಲ. ಸೊ ಆ ಥರ ಇರುತ್ತೆ. ನೀವು ನೋಡಿಕೊಂಡು ನೀಟಾಗಿ ಮೇಂಟೈನ್ ಮಾಡಿದ್ರೆ ಮಷಿನ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಓಕೆ, ನಮಗೆ ಏನೂ ಸಹ ಪ್ರಾಬ್ಲಮ್ ಇಲ್ಲ.